ಚಲ್ಕರ ಶುಭ ಚಲ್ಕರ ಹಚ್ಚಿದ್ರೆ ನಿಂತೆ ನೀನು ಹುಚ್ಚೆದ್ದು ಕುಣಿತಾರೋ, ಹಚ್ಚಿದ್ರೆ ನಿಂತೆ ನೀನು ಹುಚ್ಚೆದ್ದು ಕುಣಿತಾರೋ, ನಿನ್ನ ಮುಂದೆ ಎಲ್ರು ಬಚ್ಚ ಕಣನ. Hey you come today, I am so happy. Hey you come today.
ಇಂದು ಆ ರವಿರಾಜನ ಮನೆ ಪ್ರವೇಶಿಸಿ ಆ ಸವಿತೆಯ ಶೀಲ ಸೆಳೆಲೇಬೇಕು, ಸೆಳೆಲೇಬೇಕು. ಹೇಗೋ ಸಮಯ ಸಾಧಿಸಿ ರವಿರಾಜನ ಮನೆಗೆ ಬಂದೆ. ರವಿರಾಜನ ಮನೆಗೆ ಬಂದು ಸವಿತೆಯ ಶೀಲ ಸೆಳೆಯಲು ಸರ್ದಾರನಾಗಿ ಬಂದೆ. ರವಿರಾಜ, ಹಿಂದು ನಿನ್ನ ತಂಗಿಯ ಶೀಲ ನನ್ನ ಕೈಯಲ್ಲಿ, ಇನ್ನು ನಿನ್ನ ಬಾಳು ಕಣ್ಣೀರಿನ ಗೋಳು. ಹೇಗಾದ್ರೂ ಮಾಡಿ ಈ ಶಿವಕಾಂತ್ ಗೌಡ ನಿನ್ನ ತಂಗಿಯ ಶೀಲವನ್ನು ಕೆಡಿಸಲೇಬೇಕು, ಕೆಡಿಸಲೇಬೇಕು.
ಏ ಗೌಡ, ಒಂಟಿ ಹೆಣ್ಣು ಸಿಕ್ಕಿದೆ ಎಂದು ಬಲಾತ್ಕಾರ ಮಾಡಲು ಮುಂದಾಗ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನ್ನ ಹೇಸು ಜನ್ಮಕ್ಕೆ?
ನಾಚಿಕೆ, ನಾಚಿಕೆ, ಮಾನ ಮರ್ಯಾದೆ ಯಾವುದೂ ಗೊತ್ತಿಲ್ಲ ಇವನಿಗೆ. ನನ್ನ ತಂಟೆಗೆ ಬಂದವ್ರನ್ನೂ ಬಿಡುವುದಿಲ್ಲ. ಹಠ ಹೋದರು ಘಟ ಬಿಡುವನಲ್ಲ ಈ ಶಿವಕಾಂತ್ ಗೌಡ.
ಏಯ್, ನನ್ನ ಅಣ್ಣನ ಮೇಲೆ ಸೇಡಿದ್ರೆ ಅವನ ಮೇಲೆ ತೀರ್ಸ್ಕೋಬೇಕಾಗಿತ್ತು, ಅದನ್ನ ಬಿಟ್ಟು ನನ್ನ ಮೇಲೆ ಬಲಾತ್ಕಾರ ಮಾಡಲು ಎರಗ್ತಾ ಇದೆಯಲ್ಲ. ಏ ಕೇಳಿ
ಹೇಳಿ ನಿನಗೆ ಮಾಡುವೆ ಮೋಡಿ, ನಿನ್ನಗೆ ತೀರಿಸಿಕುವೆ ನನ್ನ ಕೇಡಿ, ನಿನ್ನಾಗು ನಿನ್ನನ್ನಾಗುವನು ಬುದ್ಧಿಗೇಡಿ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ನಿನ್ನ ಶೀಲವನ್ನು ಒಪ್ಪಿಸು.
ಥು, ಕಾಮ ಪಿಶಾಚಿ.
ಎಲ್ಲ ಸೊಕ್ಕಿನ ಹೆಣ್ಣೆ, ಇಷ್ಟೊತ್ತನ ನಿನ್ನನ್ನು ಮಾತನಾಡೋದು ಬಿಟ್ಟಿದ್ದು ನಂದು ತಪ್ಪು. ಈಗ ಮಾಡುವೆ ನಿನ್ನ ದೇಹ ಮುಪ್ಪು.
ಅಣ್ಣ, ಕಾಪಾಡಿ ಕಾಪಾಡಿ
ಅಣ್ಣ, ಈಗ ಮಾಡುವೆ ಅವನ ಬಣ್ಣ ಬಯಲು. ಕೋಲ್ಮಂಚಿನಂತೆ ತುಂಬಿ ನಿಂತಿರುವ ಈ ನಿನ್ನ ರೂಪ, ನಿನ್ನ ರೂಪಕ್ಕೆ ಹಚ್ಚುವೆ ಕಾಮದ ಕಿಚ್ಚು. ಅಂದಾಗ ಅಡಿಗೆ ಹೋಗುವುದು ನಿನ್ನ ಈ ಅಚ್ಚು, ಅಂದಾಗ ಇಡುವುದು ನಿನ್ನಣ್ಣನಿಗೆ ಹುಚ್ಚು. ಈಗ ತೀರಿತು ನನ್ನ ಛಲ. ರವಿರಾಜ, ಇನ್ನ ನಿನ್ನ ಬಾಳು ಕಣ್ಣೀರಿನ ಗೋಳು. ಬರ್ತೀನಿ.
ಅಣ್ಣ, ದಯವಿಟ್ಟು ಕ್ಷಮಿಸಿ ಬಿಡಣ್ಣ ಇನ್ನ ಪಾಪಿ ತಂಗಿಯನ್ನ. ಅಣ್ಣ, ಗೌಡನಿಂದ ನನ್ನ ಹೃದಯದ ಆದ ಗಾಯವನ್ನು ನಾನು ಸಹಿಸಲಾರ್ದೆ ವಿಷವನ್ನೇ ಕುಡಿದು ಬಿಟ್ಟಿದ್ದೀನಣ್ಣ, ವಿಷವನ್ನೇ ಕುಡಿದು ಬಿಟ್ಟಿದ್ದೀನಿ. ನನ್ನ ಅಣ್ಣಂದಿರಂದ್ರೆ ಧರ್ಮದ ಪುಂಡ ಹುಲಿಗಳು, ಧರ್ಮದ ಪುಂಡ ಹುಲಿಗಳು ಇದ್ದ ಹಾಗೆ ಅಂತ ಧರ್ಮವಂತವರಿಗೆ ನನ್ನ ಮುಖವನ್ನ ನಾನು ಹೇಗೆ ತೋರಿಸ್ಲಣ್ಣ, ನಾನು ಹೇಗೆ ತೋರಿಸ್ಲಿ? ಎಲ್ಲ ಗೌಡ, ನಮ್ಮ ಅಣ್ಣಂದಿರು ನಿನ್ನ ಸುಮ್ಮನೆ ಬಿಡೋದಿಲ್ವಾ? ನೋಡು, ನಮ್ಮ ಅಣ್ಣಂದಿರಂದ್ರೆ ಪ್ರಚಂಡ ಹುಲಿಗಳಿದ್ದ ಹಾಗೆ ಕಣ, ಪ್ರಚಂಡ ಹುಲಿಗಳಿದ್ದ ಹಾಗೆ. ಅಮ್ಮ ಸಂಕಟ.
ತಂಗಿ ಸವಿತಾ, ಹೊಲಕ್ಕೆ ಹೋಗಿ ಸುಸ್ತಾಗಿ ಬಂದಿದ್ರಮ್ಮ, ಒಂದು ಸ್ವಲ್ಪ ಮಜ್ಜಿಗೆ ತೆಗೆದುಕೊಂಡು ಬಾರಮ್ಮ. ಬೇಗ ಬಾರಮ್ಮ. ತಂಗಿ ಸವಿತಾ, ಯಾಕಮ್ಮ ಇಲ್ಲೇ ಮಲಗಿದ್ಯಾ? ಇದೇನಮ್ಮ ಬಾಯಲ್ಲಿ ರಕ್ತ? ಹಾ ಗೌಡ! ತಂಗಿ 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 ಎಲ್ಲಿದೆಯಮ್ಮ? ತಂಗಿ ತಂಗಿ.
ರವಿ, ಸವಿತಾ ಏನಾಗಿದೆ ಕಣೋ?
ನಿನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ, ನಾನು ಲಾಲಿ ಹಾಡ್ತಾ ಇದ್ದೀನಿ.
ಗೌಡ,
ಅಣ್ಣ, ಸವಿತಾಗೆ ಏನಾಗಿದೆ?
ಸವಿತಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಮ್ಮ, ಗೌಡ ಮಾಡಿದ ನೀಚ ಕೆಲಸಕ್ಕೆ.
ಸವಿತಾ!
ಏ ಏ ಯಾಕೆ ಕೊಳ್ತಾ ಇದ್ದೀರಾ? ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ.
ಲೋ ಹುಚ್ಚಪ್ಪ, ಸವಿತಾ ನಿಜವಾಗ್ಲೂ ಸತ್ತು ಹೋಗಿದ್ದಾಳ ಕಣೋ.
ಯಾರು ಹುಚ್ಚ? ನೀನು ಹುಚ್ಚ. ಇಲ್ಲಿ ಕೂತಿರಲ್ಲ ಇವನು ಹುಚ್ಚ. ಯಾವನ ಹುಚ್ಚ? ಯಾಕೆ ಹುಚ್ಚ?
ಲೋ ರವಿ, ಚೆನ್ನಾಗಿ ನೋಡು, ಸವಿತಾ ನಿಜವಾಗ್ಲೂ ಸತ್ತು ಹೋಗಿದ್ದಾಳ ಕಣೋ.
ಯಾಕೋ ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಸರಿಯೋ ಆಚೆ, ನನ್ನ ತಂಗಿನ ಮುಟ್ಬೇಡ.
ಲೋ ಹುಚ್ಚಪ್ಪ, ನಾನು ಕಣೋ ನಿನ್ನ ಗೆಳೆಯ ಶಶಾಂಕ್.
ಯಾರು? ನನಗೆ ಯಾರು ಗೆಳೆಯಂದ್ರಿಲ್ಲ. ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ.
ಲಲ್ಲಾಸೆ ಮಲ್ಲಿಗೆ ಲೀ ಬಾಡದಿರು, ಲಮ್ಮೂರ ಜ್ಯೋತಿ ಲೀ ಆರದಿರು, ಬಂಗಾರದಂತ ಗೊಂಬೆ ಏಳೇಳು ಜನ್ಮವು ಲೀ ನನ್ನ ತಂಗಿಯೋ.
ಲೋ ರವಿ, ಚೆನ್ನಾಗಿ ನೋಡು, ಸವಿತಾ ನಿಜವಾಗ್ಲೂ ಸತ್ತು ಹೋಗಿದ್ದಾಳ ಕಣೋ, ಸತ್ತು ಹೋಗಿದ್ದಾಳೆ. ಲೋ
ಏ ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ, ಏನಾದ್ರೂ ಅಂದ್ರೆ ಕೊಚ್ಚಾಕ್ಬಿಡ್ತೀನಿ ಮಗನೇ.
ಆ ಆ ಆ ನೀನು ಹೊರಟ ಊರಿಗೆ ದಾರಿ ಹೇಳಮ್ಮ, ಆ ಬೀದಿಯಲ್ಲಿ ಕಲ್ಲು ಮುಳ್ಳಿದ್ದರೆ ಕೂಗಮ್ಮ.
ಚೂ ಚೂ ಕಂದಮ್ಮ, ಲಾಲಿ ಹಾಡ್ತಾ ಇದ್ದೀನಿ, ಶಿಮ್ನಿ ಮಣ್ಕರಮ್ಮ. ನಿನಗೆ ತಿನ್ನಲು ಬಾಳೆಹಣ್ಣು, ಸೇಬು ಹಣ್ಣು ಮತ್ತು ಏನಾದರೂ ತಿನ್ನಲು ತರ್ತೀನಮ್ಮ, ನೀನು ಇಲ್ಲೇ ಮಣ್ಕರೋ.
ಲೋ ಹುಚ್ಚಪ್ಪ, ಸತ್ತ ಶವಕ್ಕೆ ಲಾಲಿ ಹಾಡ್ತಾ ಇದೆಯಲ್ಲ ಲೋ, ಎಂತ ಹುಚ್ಚ ಕಣಲ್ಲ ಏನು. ತಂಗಿ, ಇದೇ ಸರಿಯಾದ ಸಮಯ. ಅವನು ಆ ಕಡೆ ಹೊರಗಡೆ ಹೋಗಿದ್ದಾನೆ. ಅವಳನ್ನು ಶವ ಸಂಸ್ಕಾರ ಮಾಡೋಕ್ಕೆ ಏರ್ಪಾಡು ಮಾಡೋಣ ನಡಿಯಮ್ಮ. ನಾವು ಇವು
ಅಣ್ಣ, ಸವಿತಾಳ ಮುಖ ನೋಡಿದ್ರೆ ನನ್ನ ದುಃಖ ಉಕ್ಕಿ ಬರ್ತಾ ಇದೆ ಅಣ್ಣ, ಉಕ್ಕಿ ಬರ್ತಾ ಇದೆ.
ಮನದಲ್ಲಿ ನುಂಗಿಕೊಳ್ಳಮ್ಮ ದುಃಖ. ಸವಿತಾಳ ಮುಖ ನೋಡಿದರೆ ನನಗೂ ದುಃಖ ಬರುತ್ತೆ. ಆದರೆ ಏನು ಮಾಡುವುದು, ವಿಧಿಯ ಆಟ. ವಿಧಿಯ ಆಟ ಬಲ್ಲವರು ಯಾರಮ್ಮ ತಂಗಿ, ಬಲ್ಲವರು ಯಾರು? ನಡಿಯಮ್ಮ, ಮೊದಲು ಸವಿತಾಳ ಶವನ ಸಂಸ್ಕಾರ ಏರ್ಪಾಡು ಮಾಡೋಣ ನಡಿ.
ಹಾಗಾದ್ರೆ ಬೇಗ ಹೊತ್ತುಕೊಳ್ಳಣ್ಣ ಸವಿತಾಳನ್ನ.
ಓ ದೇವರೇ, ಇದು ನ್ಯಾಯವೇ? ಈಲಿಲ್ಲ ಆಟಕ್ಕೆ ಕೊಲೆ ಇಲ್ಲವೇ? ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರೆಹರು. ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾರೆಹರು. ಬೇಕೆಲಿಸಿ ಬಂದು ಬಳಗಾಮ ಕಳಚಿ ಬಿಡುವರು. ಬೇಕೆಲಿಸಿ ಬಂದು ಬಳಗಾಮ ಕಳಚಿ ಬಿಡುವರು.
ನನ್ನ ತಂಗಿ ಏನಾಗಿದೆ ಶಶಾಂಕ್? ಏನಾಯ್ತು ಅಂತ ಬೇಗ ಹೇಳು.
ಇವಾಗ ಬಂದ ಬಾ. ನಿನ್ನ ತಂಗಿ ಸತ್ತು ಹೋಗಿದ್ದಾಳಪ್ಪ, ಸತ್ತು ಹೋಗಿದ್ದಾಳೆ.
ಶಶಾಂಕ್, ಏನಪ್ಪ ನೀನು ಹೇಳುತ್ತಿರುವ ಮಾತು?
ನಿಜವಾಗ್ಲೂ ರಂಜಿತ್, ನಿನ್ನ ತಂಗಿ ಸತ್ತು ಹೋಗಿದ್ದಾಳೆ.
ತಂಗಿ ಆತ್ಮಹತ್ಯೆ ಏಕೆ ಮಾಡಿಕೊಂಡಿಯಮ್ಮ? ಆತ್ಮಹತ್ಯೆ ಏಕೆ ಮಾಡಿಕೊಂಡೆ? ತಂಗಿ ಸವಿತಾ, ಈ ನಿನ್ನ ಮಿಲ್ಟ್ರಿ ಅಣ್ಣ ಬಂದಿದ್ದಾನೆ, ಎದ್ದೇಳಮ್ಮ.
ಸತ್ತು ಹೋಗಿರೋ ಸಹಿತ ಹೇಗೆ ಎದ್ದು ಬಳಿತಾಳೆ ರಂಜಿತ್, ಹೇಗೆ ಎದ್ದು ಬರುತ್ತಾಳೆ?
ತಂಗಿ ಸವಿತಾ, ಎದ್ದೇಳಮ್ಮ. ಯುದ್ಧದಲ್ಲಿ ಗೆದ್ದು ಬಂದ ಈ ನನ್ನನಿಗೆ ಆರತಿ ಮಾಡಮ್ಮ, ಆರತಿ ಮಾಡು.
ಸತ್ತು ಹೋದವಳು ಹೇಗೆ ಬರುತ್ತಾಳೆ ರಣಜಿತ್, ಹೇಗೆ ಬರುತ್ತಾಳೆ?
ಇಲ್ಲ ಚಂದ್ರಕಿಲ್ಲ, ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಸಾಧ್ಯವೇನಿಲ್ಲ, ಸಾಧ್ಯವೇ ಇಲ್ಲ.
ನಿಜವಾಗ್ಲು ರಂಜಿತ್, ಸವಿತಾ ನಿಜವಾಗ್ಲೂ ಆತ್ಮಹತ್ಯೆನೇ ಮಾಡಿಕೊಂಡಿರೋದಪ್ಪ.
ಇಲ್ಲ ಶಶಾಂಕ್, ಇಲ್ಲಿ ಏನೋ ನಡೆದಿದೆ, ಇಲ್ಲಿ ಏನು ನಡೆದಿದೆ ನೀನು ನಿಜ ಹೇಳು ಶಶಾಂಕ್, ನಿಜ ಹೇಳು.
ನಿಜ ರಂಜಿತ್, ನಿಜ. ಆ ಗೌಡ ಸವಿತಾಳ ಶೀಲವನ್ನು ಹಾಳು ಮಾಡಿಬಿಟ್ಟಪ್ಪ, ಹಾಳು ಮಾಡಿಬಿಟ್ಟ.
ಗೌಡ,
ನಿಲ್ಲು ರಂಜಿತ್, ಇದೇ ನೀನು ಮಾಡುತ್ತಿರುವ ಕೆಲಸ. ನಡುಬೀದಿಯಲ್ಲಿ ನಿನ್ನ ತಂಗಿ ಹಣವನ್ನು ಬಿಟ್ಟು ಹೀಗೆ ದುಡುಕಿದರೆ ಹೇಗಪ್ಪ?
ಅಯ್ಯೋ ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ನನ್ನನ್ನು ಕ್ಷಮಿಸಿ ಬಿಡು. ಕಾಶ್ಮೀರದ ಓಡಲಿ ನೀನು ನೋಡಬೇಕೆಂದು ಬಂದೆ. ನಿನಗಿಷ್ಟವಾದ ಸೀರೆಯ ಹೂವು ಎಲ್ಲವನ್ನೂ ತಂದೆ. ಅವನ್ನೆಲ್ಲ ಮುಡಿದುಕೊಂಡು ನಿನ್ನ ನಗುಮುಖ ತೋರಮಾಯಿ ನಿನ್ನ ಅಣ್ಣನಿಗೆ.
ಒಬ್ಬ ಚೆಲುವ
ಸಮಾಧಾನ ಮಾಡಿಕೋ ರಂಜಿತ್, ಸಮಾಧಾನ ಸಮಾಧಾನ ಮಾಡಿಕೋ ರಂಜಿತ್, ಸಮಾಧಾನ ಮಾಡಿಕೋ.
ನಾಳೆ ತರುಣ
ನೀನೇ ಹೀಗೆ ಹತ್ತರೆ ಹೇಗೆ ರಂಜಿತ್? ಸತ್ತವಳು ಸವಿತಾ ಮತ್ತೆ ಬರುವಳೇನು, ಮತ್ತೆ ಬರುವಳೇನು?
ಇದೇನಪ್ಪ ನೀನು ಹೇಳಿದ್ರು ಮಾತು?
ಹೌದಪ್ಪ, ನಿನ್ನ ತಂಗಿ ಸವಿತಾ ನಿಜವಾಗ್ಲೂ ಇದನಾಗಿದ್ದಾಳೆ.
ಏ ಪ್ರಭುಲಿಂಗೇಶ್ವರ, ಇದೆಂತ ಪರಿಸ್ಥಿತಿ ತಂದಿಟ್ಟಪ್ಪ ನಿಮಗೆ, ಇದೆಂತ ಪರಿಸ್ಥಿತಿ ತಂದಿಟ್ಟೆ. ನಾನೇನು ತಪ್ಪು ಮಾಡಿದೆ ನಿನಗೆ? ಹಾಗಲ್ಲಿರು ನಿನ್ನ ಮಡಿಲಲ್ಲಿ ದುಡಿದೆ, ನೀನು ಈ ರೀತಿಯ ಶಿಕ್ಷೆ ಕೊಡೋದು ನಿನಗೆ ತಪ್ಪಾಯ್ತಾ? ತಂಗಿ ಸವಿತಾ, ನಿನಗಿಷ್ಟವಾದ ಸೀರೆಯ ಹೂವು ಎಲ್ಲವನ್ನೂ ತಂದೆ. ಇವನ್ನೆಲ್ಲವೂ ನಿನ್ನ ಶವಕ್ಕೆ ಸಂಸ್ಕಾರ ಮಾಡುವುದಾಯ್ತು ನಮ್ಮ ಶವಕ್ಕೆ.
ನನ್ನ ಬಲ್ಗಾರದಂತ ತಂಗಿ ಬಾಳೆಲ್ಲವೋ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ.
ಸಮಾಧಾನ ಮಾಡ್ಕೋ ರಂಜಿತ್, ಸಮಾಧಾನ ಮಾಡಿಕೋ. ನೀನೇ ಹೀಗೆ ಅಳ್ತಾ ಅಳ್ತಾ ಕುಳಿತಾರೆ ಹೇಗಪ್ಪ, ಹೇಗೆ?
ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಮುಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಮುಡಿಸಿ ನಿಲ್ವೆ ಮೈಯ ಮರೆವೆ. ತಂಗಿಯು ನಿನ್ನನ್ನು ಶ್ರೀಗಂಧದ ಪಂಚಕ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ನಲಿದಾಡಲಿ, ಬಾಳು ಹಾಯಾಗಲಿ. ದೈವ ತಂದಂತ ವರ ಇಂದು ಈ ಅಲ್ಲಗೆಂದು, ದೈವ ತಂದಂತ ವರ ಇಂದು ಈ ಅಲ್ಲಗೆಂದು.
ರಂಜಿತ್, ಸಮಾಧಾನ ಮಾಡಿಕೊಳ್ಳಪ್ಪ. ನೀನೇ ಈ ರೀತಿ ಅಳ್ತಾ ಕುಳಿತರೆ ಹೇಗೆ? ಅಲ್ಲಿ ನೀನ್ ಅಣ್ಣ ಹುಚ್ಚನಾಗಿ ತಿರುಗುತ್ತಿದ್ದಾನೆ.
ಇದೇನಪ್ಪ ನೀನು ಹೇಳಿದ್ರು ಮಾತು?
ನಿಜವಾಗ್ಲು ರಂಜಿತ್, ನಿನ್ನ ತಂಗಿಯ ಸ್ಥಿತಿಯನ್ನು ಕಂಡು ರವಿರಾಜ್ ಪ್ರಜ್ಞೆನೆ ಕಳೆದುಕೊಂಡು ಹುಚ್ಚನಾಗಿದ್ದಾನಪ್ಪ, ಹುಚ್ಚನಾಗಿದ್ದಾನೆ.
ಶಶಾಂಕ್, ನೀನು ಹೇಳುದ್ರ ಮಾತು ನಿಜವೇ?
ನಿಜ ಶಶ ನಿಜ ರಂಜಿತ್, ನಿಜ.
ಅಣ್ಣ ಹೇಳುವುದು ಸರಿ ಇದೆ ರಂಜಿತ್, ನೀವು ಸಮಾಧಾನ ಮಾಡ್ಕೊಳ್ಳಿ.
ಹೇಗೆ ಸಮಾಧಾನ ಮಾಡಿಕೊ ಜ್ಯೋತಿ, ಹೇಗೆ ಸಮಾಧಾನ ಮಾಡಿಕೊಳ್ಳಿ? ನನಗೊಬ್ಬಕ್ಕೆ ಇರೋದು ಮುದ್ದಿನ ತಂಗಿ ಮಾತ್ರ. ಗೌಡ, ಇನ್ನು ಮುಂದೆ ಬರ್ತೀನಿ, ಇನ್ನು ಮುಂದೆ ಬಂದೇ ಬರ್ತೀನಿ. ಈಗ ನಮ್ಮ ತಂಗಿ ಸಂಸ್ಕಾರ ಮಾಡ್ತೀನಿ, ಬಂದೇ ಬರ್ತೀನಿ.
ನಿಲ್ಲು ರಂಜಿತ್, ದುಡುಕಬೇಡ. ಬುದ್ಧಿನ ಕೈಯಲ್ಲಿ ಸಿಟ್ಟು ಕೊಟ್ಟರೆ ಮುಂದೆ ಗತಿ ಏನಪ್ಪ? ಮೊದಲು ನಿನ್ನ ತಂಗಿಯ ಸವಿ ಸಂಸಾರಕ್ಕೆ ಏರ್ಪಾಟ ಮಾಡೋ ನಡಿ.
ಹೌದು ರಂಜಿತ್, ಅಣ್ಣ ಹೇಳುವುದು ಸರಿಯಾಗೇ ಇದೆ, ನೀವು ಸಮಾಧಾನ ಮಾಡ್ಕೊಳ್ಳಿ.
ಬಿಟ್ಟು ಬೇಡ ನನ್ನ, ಬಿಟ್ಟು ಬೇಡ. ಕೂಗಿ ಕೂಗಿ ಕರೆಯುತ್ತಿರೋ ಕಲ್ಲ ಹಳಿಯ ದನಿ ಕೇಳದೆ ಮಲ್ಡಿ ಓರಿ ಮರುಗುತ್ತಿರೋ ಮನದ ಲೋವ ಮನ ಮುಟ್ಟದೆ. ಕೈಯ ಮುಗಿವೆ ಹೇದರು ನಿಲ್ಲ ನಾ ಜೊತೆಯಾಗುವೆ. ಬಿಟ್ಟ ಬೇಡ, ಬಿಟ್ಟ ಬೇಡ.
ಏ ಯಾರು ತಗೊಂಡ್ ನಿಂದ್ರು ನಿಂದ್ರು.